Welcome to Sneha vlogs. ಇವತ್ತು ಶೇಜ್ವಾನ್ ರೈಸ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೇನಿ. ಈಗ ನೋಡಿ, ಡಬ್ರಿ ತೊಗೊಂಡು ಅಕ್ಕಿ ತೊಳಿಬೇಕು. ಅನ್ನಕ್ಕೆ ಇಟ್ಕೋಬೇಕು ಫಸ್ಟ್. ಬಂದ್ ಮಾಡ್ರಿ. ನೋಡ್ರಿ, ಇದು ಅಕ್ಕಿ ತೊಳೆದ ನೀರು ಇಟ್ಕೊಂಡ ಬಿಟ್ಟೆ ನಾನು. ಅನ್ನ ಸೈಡ್ ಮಾಡ್ತೀನಿ. ಕುಕ್ಕರ್ನಾಗ ಮಾಡ್ಕೊಂಡ್ರು ಬರ್ತೈತಿ. ನಾನು ಸ್ವಲ್ಪ ಉದುರು ಆಗ್ಬೇಕಲ್ಲ, ಅದಕ್ಕೆ ಏನೇನು ತೊಗೊಂಡೆ ಅಂದ್ರೆ ಹೂಕೋಸು ತೊಗೊಂಡೇನಿ, ಕ್ಯಾರೆಟು, ಎರಡು ಉಳ್ಳಾಗಡ್ಡೆ ತೊಗೊಂಡೇನಿ, ಆಮೇಲೆ ಉದ್ದುದ್ದ ಹೆಚ್ಚುವಾಗ ಮೆಣಸಿನ್ಕಾಯಿ ತೊಗೊಂಡೇನಿ, ಆಮೇಲೆ ಇದು ಟೊಮೆಟೊ ಕೆಚಪ್ಪ, ಸೋಯಾ ಸಾಸ್, ಆಮೇಲೆ ಶೇಜ್ವಾನ ಚಟ್ನಿ, ಇದೇ ಮೇನ್ ಇರೋದು. ಆಮೇಲೆ ಶೇಜ್ವಾನ ಫ್ರೈಡ್ ರೈಸ್ ಮಸಾಲ. ಇಷ್ಟು ಸಾಮಾನು ಬೇಕು ನೋಡಿರಿ. ತರಕಾರಿ ಈಗ ಕಟ್ ಮಾಡ್ಕೊಳತ್ತೇನೆ ನೋಡಿರಿ. ಹೂಕೋಸು ಕಟ್ ಮಾಡಿ ನೀರೊಳಗೆ ಹಾಕಿ ಇಟ್ಕೋತೇನೆ. ಒಂದು ಬಾಳ್ಗೆ ರೀ, ಶೇಜ್ವಾನ ಫ್ರೈಡ್ ರೈಸ್ ಮಾಡಕ್ಕೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಕಾಯಲಿ. ಸಾಸ್ವೆ, ಜೀರಿಗೆ ಇವು ಚಿಟಪಟ ಅನ್ನಲಿ. ಈರುಳ್ಳಿ ಹಾಕ್ತೀನಿ. ಈ ಶೇಜ್ವಾನ ರೈಸ್ ನಾನು ಫಸ್ಟ್ ಟೈಮ್ ಕೇಳಿದೆ ನಮ್ಮ ಮನೆಯವ್ರ ಕಡೆಯಿಂದ. ಅವರು ಒಂದು ಸಲ ಎಲ್ಲೋ ಹೊರಗಡೆ ಹೋದಾಗ ತಿಂದು ಬಂದಿದ್ದರು. ನೋಡು, ಶೇಜ್ವಾನ ರೈಸ್ ನಿಂಗೆ ತಿನ್ನಿಸ್ಬೇಕು, ನಿನ್ನ ಮೊದ್ಲು ರೈಸ್ ಐಟಮ್ ಭಾಳ ಇಷ್ಟ ಅಂತ ಅನ್ನಕತ್ತಿದ್ರು. ಸಲ ನನಗೂ ಕರ್ಕೊಂಡು ಹೊಂಟಿ ಹೋಗಿದ್ದರು ಹೊರಗಡೆ. ನಾನು ಎಷ್ಟು ಟೇಸ್ಟ್ ಆಯ್ತಲ್ಲ ಇದು, ಹೆಂಗೆ ಮಾಡಿರ್ಬೋದು ಅಂತೇಳಿ ಅಂದ್ಕೊಂಡು ಈಗ ನಾನೇ ಮಾಡೋಕೆ ಕಲ್ತ್ಕೊಂಡೇನಿ ನೋಡಿರಿ. ಈ ತರಕಾರಿ ಎಲ್ಲ ಇದ್ರೊಳಗೆ ಹಾಕಿದೆ ರೀ. ಬಾಳ್ಗೆ ಹಾಕೀನಿ. ಉಳ್ಳಾಗಡ್ಡಿ, ಕ್ಯಾರೆಟು, ಬಟಾಟೆ ಎಲ್ಲ ಹಾಕಿದೇನೆ ರೀ. ಎಲ್ಲ ತೊಳೆದು ಇಟ್ಕೊಂಡಿದ್ನಿ, ಹಾಕಿದೆ. ಆಮೇಲೆ ಈಗ ಸ್ವಲ್ಪ ಎಣ್ಣೆ ಒಳಗೆ ಬೇಯಿಸ್ಕೋಬೇಕು ರೀ ತರಕಾರಿ ಎಲ್ಲ ಚೆಂದಾಗಿ. ಆಮೇಲೆ ಚೆಂದಾಗಿ ಬೇಯಿಸ್ಕೊಂಡೆ ಅಂದ್ರೆ ಸ್ವಲ್ಪ ಇದೇನಾಗುತ್ತೆ ರೀ, ಕಂದು ಬಣ್ಣ ಬರಲಿ ಅದು. ಅಂದ್ರೆ ತರಕಾರಿ ಭಾಳ ಬೇಯಿಸ್ಕೋದು ಇದೇನಿಲ್ಲ ರೀ, ಅದು ಅನ್ನದ ಜೊತೆ ಸ್ವಲ್ಪ ಸಿಗ್ಬೇಕು ರೀ ಅದು ಬಾಯಾಗ. ಅಂದ್ರೆ ಫ್ರೈಡ್ ರೈಸಿಗೆ ಒಂದು ಕಳೆ ಅನ್ನೋದು ಬರ್ತೈತೆ ನೋಡಿರಿ. ಚೆಂದಾಗಿ ಆಡಿಸ್ಕೋಬೇಕು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ ರೀ, ಅದನ್ನು ಹಾಕ್ತೇನೆ ನೋಡಿರಿ. ಅದನ್ನು ಒಂದಿಟ್ಟು ಹಾಕಿ ಚೆಂದಾಗಿ ಕೈ ಆಡ್ಕೊಂಡು ಇದು ಮಾಡ್ತೇನೆ. ಇದು ಎಷ್ಟು ಚಲೋ ಆಕೈತೆ ಅಂದ್ರೆ ಮತ್ತೆ ಮತ್ತೆ ತಿನ್ಬೇಕಂತ ಅನಿಸ್ತೈತೆ ನೋಡಿರಿ. ನನಗೆ ಮೊದಲು ಮಸಾಲೆ ರೈಸ್ ಅಂದ್ರೆ ಭಾಳ ಇಷ್ಟ ಆಕ್ಕಿತ್ತು. ಈಗ ಶೇಜ್ವಾನ್ ರೈಸ್ ಇಷ್ಟ ಆಗತ್ತೆ ಬಿಟ್ಟೈತಿ. ಭಾಳ ಚಲೋ ಆಕೈತಿ ಇದು. ಹೆಂಗೆ ಮಾಡಿದ್ರೆ ಏನು ಅಂತೆಲ್ಲ ನಾನು ನೋಡಿಕೊಂಡೆಲ್ಲ ಇದು ಕಲ್ತ್ಕೊಂಡೇನಿ. ಕಡೆಗೆ ನೋಡಿರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಿ. ಹಾಕಿ ಈಗ ರೈಸ್ ಮಾಡಿಟ್ಕೊಂಡಿದ್ನಲ್ಲ ರೀ, ಅದನ್ನ ಹಾಕೀನಿ. ಆಮೇಲೆ ಶೇಜ್ವಾನ್ ಚಟ್ನಿ ಇತ್ತಲ್ಲ ರೀ, ಅದು ಅನ್ನದ ಮೇಲೆ ಹಾಕ್ಬೇಕು ರೀ. ಆಮೇಲೆ ಸ್ವಲ್ಪ ಸೋಯಾ ಸಾಸ್ ರೀ, ಆಮೇಲೆ ಸ್ವಲ್ಪ ಟೊಮೆಟೊ ಕೆಚಪ್ ರೀ, ಆಮೇಲೆ ಸೋಯಾ ಸಾಸ್ ಹಾಕಿದ್ದೆ. ಶೇಜ್ವಾನ ಫ್ರೈಡ್ ರೈಸ್ ಐತಲ್ಲ ರೀ, ಹಾಕಿದೆ ರೀ. ಹಾಕೇನಿ, ಅದು ಯಾಕೆ ಇದ್ರೊಳಗೆ ಕ್ಲಿಪ್ ಬಂದಿಲ್ಲ ರೀ ಅದು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ ರೀ. ಆಮೇಲೆ ಖಾರ ಪುಡಿ ಹಾಕಿದೆ ರೀ. ಈಗ ಶೇಜ್ವಾನ ರೈಸಿಂದ ಏನೈತಲ್ಲ ರೀ, ಅದ್ರೊಳಗೆ ಸ್ವಲ್ಪ ಖಾರ ಅದೆಲ್ಲ ಹಾಕಿರ್ತಾರೆ. ಆದರೂ ನಮ್ಮ ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಸ್ವಲ್ಪ ಮ್ಯಾಲೆ ಖಾರ ಹಾಕಿದೆ ನೋಡಿರಿ. ಇದ್ರೊಳಗೆ ಅಲ್ಲೆಲ್ಲ ಫಾಸ್ಟ್ ಫುಡ್ನ್ಯಾಗದು ಕಲರ್ ಹಾಕ್ತಾರೆ ರೀ. ನಾನು ಕಲರ್ ಹಾಕೋದಿಲ್ಲ ರೀ. ಮನೆಯೊಳಗೆ ಮಾಡ್ತೀವಲ್ಲ ರೀ, ಕಲರ್ ಹಾಕೋದು ಅಷ್ಟು ಚಲೋ ಅನ್ಸೋದಿಲ್ಲ, ನನಗೂ ಮನಸ್ಸಿಲ್ಲ. ನಾವೇನು ಕೆಂಪು ಖಾರ ಹಾಕಿರ್ತೀವಲ್ಲ ರೀ, ಅದು ನಮ್ದು ಕಲರ್ ಬರ್ತೈತೆ ನೋಡಿರಿ. ಅದರಿಂದ ಇಷ್ಟು ಕಲರ್ ಬಂತು ರೀ. ಈಗ ಹೊರಗಡೆ ಇದು ಚಾಟ್ ಮಸಾಲ ಹಾಕ್ತಾರೆ, ಆಮೇಲೆ ಟೇಸ್ಟಿಂಗ್ ಪೌಡ್ರದ್ದೆಲ್ಲ ಹಾಕ್ತಾರೆ. ನಾನೇನು ಹಾಗೇನೆ ಯೂಸ್ ಮಾಡಿಲ್ಲ ರೀ. ಈಗ ಮನೆ ಒಳಗೆ ಎಲ್ಲ ಚಟ್ನಿ ತೊಗೊಂಬಂದು ಮಾಡೇನಿ ನೋಡಿರಿ. ನೋಡಿರಿ, ಹಿಂಗಾಗೈತಿ. ಹೆಂಗಾಯ್ತು ಹೇಳಿರಿ. ಭಾಳ ಸುಡಾಕತ್ತೈತಿ, ಭಾಳ ಸೂಪರ್ ಆಗೈತಿ. ನನಗರು ಒಂದು ಸಲ ತಿಂದೆ ಮತ್ತೆ ತಿನ್ಬೇಕು ತಿನ್ಬೇಕಂತ ಅನ್ಸಾತಿತ್ತು. ಅದಕ್ಕೆ ನಿಮಗೆಲ್ಲ ಹೇಳ್ಕೊಂಡು ಮತ್ತೆ ಈಗ ಹೋಗಿ ತಿಂತೇನೆ ನೋಡಿರಿ. Thank you for watching. Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಹೀಗೆ ನಮ್ಮ ವಿಡಿಯೋ ನೋಡ್ಕೊತ ಇರ್ರಿ. ಹಿಂಗೆ ಮೇಲೆ ಮೇಲೆ ವಿಡಿಯೋ ಬರ್ತಾವೆ. ಹೆಂಗೈತೆ ಇವತ್ತಿನ ವ್ಲಾಗ್ ಅಂತ ಹೇಳ್ರಿ. Thank.